ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ ಮ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಎರಡು ದಿನಗಳ ಹಿಂದೆ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನಲ್ಲಿ ಬೆಂಗಳೂರು ಮೂಲದ ವೈದ್ಯೆ, ಪ್ರಸ್ತುತ ಪೂನಾದಲ್ಲಿ ಅವರು ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಬದುಕಿನಲ್ಲಿ ರಾಯರು ಮಾಡಿದಂತಹ ಆ ಅದ್ಭುತ ಪವಾಡದ ಬಗ್ಗೆ, ಆ ಮಹಿಮೆಯ ಬಗ್ಗೆ ವಿಡಿಯೋವನ್ನು ಪ್ರಸಾರ ಮಾಡಿದ್ದೆ. ಆ ವಿಡಿಯೋವನ್ನು ನೋಡಿದಂತಹ ಸಾವಿರಾರು ರಾಯರ ಭಕ್ತರು ನನಗೆ ಫೋನ್ ಮಾಡಿ, ಸರ್, ಇಂತಹ ರಾಯರ ಮಹಿಮೆಗಳನ್ನು ಕೇಳ್ತಾ ಇದ್ರೆ ರೋಮಾಂಚನ ಆಗುತ್ತೆ, ರಾಯರ ಅನುಗ್ರಹವಾದಂತಹ ಇಂತಹ ಭಕ್ತರು ಅದೆಷ್ಟು ಪುಣ್ಯ ಮಾಡಿದ್ದಾರೆ, ದಯವಿಟ್ಟು ಇಂತಹ ಭಕ್ತರಿಗೆ ಆದಂತಹ ರಾಯರ ಅನುಗ್ರಹದ ಆ ಸತ್ಯ ಘಟನೆಗಳನ್ನು MANTRALAYA Yativara ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಪ್ರಸಾರ ಮಾಡ್ತಾನೇ ಇರಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಖಂಡಿತ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ಇರೋದೇ ರಾಯರ ಮಹಿಮೆಗಳು, ರಾಯರ ಪೂಜೆ ಮತ್ತು ರಾಯರ ಭಕ್ತರಿಗೆ ರಾಯರು ಮಾಡುವಂತಹ ಅನುಗ್ರಹದ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ. ಇವತ್ತಿನ ಸಂಚಿಕೆಯಲ್ಲಿ ಬೆಂಗಳೂರಿನಲ್ಲೇ ನೆಲೆಸಿರುವಂತಹ ತೊಂಬತ್ತು ವರ್ಷ ಹಿರಿಯರಾದಂತಹ ಶ್ರೀನಿವಾಸ್ ಅವರು ನನಗೆ ಫೋನ್ ಮಾಡಿ ಹೇಳಿದಂತಹ ಅವರ ಬದುಕಿನಲ್ಲಿ ರಾಯರು ಮಾಡಿದ ಅನುಗ್ರಹದ ಆ ಸತ್ಯ ಘಟನೆಯನ್ನ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಶ್ರೀನಿವಾಸ್ ಅವರಿಗೆ ಈಗ ತೊಂಬತ್ತು ವರ್ಷ. ಅವರದ್ದು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಉದ್ಯಮ ಇದೆ. ಅವರ ಮನೆಯಲ್ಲಿ ಪ್ರತಿನಿತ್ಯ ರಾಯರ ಪೂಜೆ ಹೇಗೆ ಆಗತ್ತಂತೆ ಅಂತಂದ್ರೆ, ಪ್ರತಿನಿತ್ಯ ಅವರು ಬೆಳಗ್ಗೆ ಐದು ಗಂಟೆಗೆ ಅವರು ಮತ್ತು ಅವರ ಶ್ರೀಮತಿ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ, ಶ್ರೀನಿವಾಸ್ ಅವರು ದೇವರ ಮನೆಗೆ ಹೋಗಿ ಕೂತ್ಕೊಂಡು ದೇವರ ಪೂಜೆ ಅನುಷ್ಠಾನ ಆರಂಭ ಮಾಡಿದ್ರೆ, ಇವರ ಶ್ರೀಮತಿ ಅಡುಗೆ ಮನೆಯಲ್ಲಿ ಹಿಂದಿನ ದಿವಸನೇ ಎಲ್ಲ ಸ್ವಚ್ಛ ಮಾಡಿ ಇಡ್ತಿದ್ರಂತೆ. ರಾಯರಿಗೆ ಇಜ್ಜಲಿನ ಒಲೆಯಲ್ಲಿ, ಆಗೆಲ್ಲ ಇಜ್ಜಲು ಸಿಗ್ತಾ ಇತ್ತು, ಈಗಲೂ ಇಜ್ಜಲು ಸಿಗುತ್ತೆ. ಇಜ್ಜಲಿನ ಒಲೆಯಲ್ಲಿ ರಾಯರಿಗೆ ನೈವೇದ್ಯವನ್ನ ಮಡಿಯಲ್ಲಿ, ಅಂದ್ರೆ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆ, ಮಡಿ ಸೀರೆಯನ್ನ ಉಟ್ಕೊಂಡು, ಮಡಿ ಸೀರೆ ಅಂದ್ರೆ ಒಗೆದಿರುವಂತಹ ಸೀರೆ ಅಷ್ಟೇ, ಸ್ವಚ್ಛವಾದಂಥ ಸೀರೆ, ಅದನ್ನ ಉಟ್ಕೊಂಡು ಇಜ್ಜಲಿನ ಒಲೆಯಲ್ಲಿ ರಾಯರಿಗೆ ಐದಾರು ಬಗೆಯ ತಿಂಡಿಗಳು ಮತ್ತು ಆ ಊಟ ಪ್ರಸಾದವನ್ನ ನೈವೇದ್ಯಕ್ಕೆ ತಯಾರು ಮಾಡಿ, ಶ್ರೀನಿವಾಸ್ ಅವರು ರಾಯರ ಪೂಜೆ ಮುಗಿಸೋ ಹೊತ್ತಿಗೆ ನೈವೇದ್ಯ ತಗೊಂಬಂದು ದೇವರ ಮನೆಯಲ್ಲಿ ಇಡ್ತಾ ಇದ್ರಂತೆ. ನೀವು ಕಲ್ಪನೆ ಮಾಡ್ಕೋಬೇಕು ಈಗ ಹೇಗೆ ನಡೀತಾ ಇದೆ ಅಂತ. ನೋಡಿ, ಶ್ರೀನಿವಾಸ್ ಅವರು ಐದು ಗಂಟೆಯಿಂದ ಆರು ಗಂಟೆ ತನಕ ಭಗವಂತನ ಪೂಜೆ, ರಾಯರಿಗೆ ಪೂಜೆ. ಪೂಜೆ ಹೇಗಿರ್ತಂತಂದ್ರೆ, ಪ್ರತಿನಿತ್ಯ ರಾಯರ ವಿಗ್ರಹಕ್ಕೆ, ಅವ್ರ ತಂದೆಯ ಕಾಲದ್ದು ರಾಯರ ಬೆಳ್ಳಿಯ ವಿಗ್ರಹ, ದೊಡ್ಡ ವಿಗ್ರಹ ಇದೆಯಂತೆ ಅವ್ರ ಮನೆಯಲ್ಲಿ. ಪ್ರತಿನಿತ್ಯ ರಾಯರಿಗೆ ಪಂಚಾಮೃತಾಭಿಷೇಕ. ನೋಡಿ ಎಷ್ಟು ಶ್ರದ್ಧಾ ಭಕ್ತಿ ಅಂತ. ಪ್ರತಿನಿತ್ಯ ರಾಯರಿಗೆ ಇಲ್ಲಿ ಅಭಿಷೇಕ ಮಾಡ್ತಾ ಇದ್ರೆ ಅವ್ರು ಮಾಡುವಂಥ ಅಭಿಷೇಕ Mantralayadalli ರಾಯರ ಬೃಂದಾವನದ ಮೇಲೆ ಬೀಳ್ತಿತ್ತೇನೋ ಅಂತ ಅವರು ಹೇಳಿದ ಘಟನೆಗಳನ್ನೆಲ್ಲ ಕೇಳಿದ ಮೇಲೆ ನನಗನ್ನಿಸ್ತು. ನೋಡಿ, ಪ್ರತಿನಿತ್ಯ ಅವರು ಪಂಚಾಮೃತ ಅಭಿಷೇಕ ಮುಗಿಸಿ ಅಲಂಕಾರ ಮಾಡೋ ಹೊತ್ತಿಗೆ ಅವರ ಶ್ರೀಮತಿಯವರು ರಾಯರಿಗೆ ನೈವೇದ್ಯವನ್ನ ಮಡಿಯಲ್ಲಿ ತಂದು ಕೊಡ್ತಾ ಇದ್ರಂತೆ. ರಾಯರಿಗೆ ನೈವೇದ್ಯವನ್ನ ಮಾಡಿ ಮಹಾಮಂಗಳಾರತಿಯನ್ನೆಲ್ಲ ಮುಗಿಸಿ ದೇವರ ಮನೆಯನ್ನ ಇವರು ಮುಚ್ಚಿ ಹೊರಗಡೆಗೆ ಬಂದ್ಬಿಡ್ತಿದ್ರಂತೆ. ನೀವು ಇಲ್ಲಿಂದ ಸ್ವಾರಸ್ಯ ಶುರುವಾಗುತ್ತೆ, ಇಲ್ಲಿಂದ ರಾಯರ ಪವಾಡ ಶುರುವಾಗುತ್ತೆ. ನೀವೆಲ್ಲರೂ ಕೂಡ ಗಮನ ಇಟ್ಟು ಕೇಳಬೇಕು. ನೋಡಿ, ಶ್ರೀನಿವಾಸ್ ಅವರು ದೇವರ ಮನೆನ ಬಾಗಿಲು ಹಾಕಿ ನೈವೇದ್ಯ ಎಲ್ಲ ಮಾಡಿ ಮಹಾಮಂಗಳಾರತಿ ಮಾಡಿ ಬಾಗಿಲು ಹಾಕಿ ಹೊರಗಡೆ ಬಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಪುನಃ ದೇವರ ಮನೆಯನ್ನ ತೆರೆದ್ರೆ, ಇವರು ರಾಯರಿಗೆ ನೈವೇದ್ಯ ಮಾಡಿ ಇಡ್ತಿದ್ರಲ್ಲ ಪ್ರಸಾದ, ರಾಯರಿಗೆ ನೈವೇದ್ಯ ಆಹಾರ ಇಡ್ತಿದ್ರಲ್ಲ, ಆ ನೈವೇದ್ಯದಲ್ಲಿ ಕಾಲು ಭಾಗದಷ್ಟು ನೈವೇದ್ಯ ಖಾಲಿಯಾಗಿರ್ತಿತ್ತಂತೆ. ರೋಮಾಂಚನ ಆಗ್ತಾ ಇದೆ ನನಗೆ ನಿಮಗೆ ಹೇಳ್ತಾ ಇದ್ರೆ. ಅದು ರಾಯರೇ ಸ್ವತಃ ಬಂದು ನೈವೇದ್ಯವನ್ನ ಸ್ವೀಕರಿಸಿ ಹೋಗ್ತಾ ಇದ್ರಂತೆ ಅಂತಂದ್ರೆ, ಶ್ರೀನಿವಾಸ್ ಅವರು ಮತ್ತು ಅವರ ಪತ್ನಿ ರಾಯರ ಮೇಲೆ ಅದೆಷ್ಟು ಭಕ್ತಿ ಇತ್ತು, ಅದೆಷ್ಟು ಶ್ರದ್ಧೆ ಇತ್ತು ಅನ್ನೋದನ್ನ ನೀವು ಊಹೆ ಮಾಡಿ.
ರಾಯರು ನೈವೇದ್ಯ ಸ್ವೀಕರಿಸಿದರೆ ಅಂತ ಗೊತ್ತಾದ ಮೇಲೇನೆ ಇವರು ಕಾಫಿ ಕುಡಿತಾ ಇದ್ದಿದ್ದಂತೆ, ತಿಂಡಿ ತಿಂತಾ ಇದ್ದಿದ್ದಂತೆ. ಸೊ ಇವರು ರಾಯರ ಆ ನೈವೇದ್ಯ ಏನು ಕಾಲು ಭಾಗ ಖಾಲಿಯಾಗಿರ್ತಿತ್ತಲ್ಲ, ಆ ಕಾಲು ಭಾಗ ಖಾಲಿಯಾದಂತಹ ರಾಯರ ಪ್ರಸಾದವನ್ನ ತಗೊಂಡು ಬಂದು ನಂತರ ಕಾಫಿ ಕುಡ್ದಾದ್ಮೇಲೆ ಊಟಕ್ಕೆ ಕೂತು ರಾಯರು ಸೇವಿಸಿ ಹೋದಂತಹ ನೈವೇದ್ಯವನ್ನ ಗಂಡ ಹೆಂಡತಿ ಸ್ವೀಕರಿಸಿ ನಂತರ ಅವ್ರು ಊಟ ಶುರು ಮಾಡ್ತಿದ್ರಂತೆ, ತಿಂಡಿ ಶುರು ಮಾಡ್ತಾ ಇದ್ರಂತೆ. ಇದು ಶ್ರೀನಿವಾಸ್ ಅವರ ಮನೆಯಲ್ಲಿ ಪ್ರತಿನಿತ್ಯ ನಡೀತಾ ಇದ್ದಂತಹ ಒಂದು ಸಂಕಲ್ಪ, ಪೂಜೆ ಮತ್ತು ಅನುಷ್ಠಾನ. ಅನುಷ್ಠಾನ ಅಂತಂದ್ರೆ ಭಗವಂತನಿಗೆ ಹತ್ರ ಆಗೋದಕ್ಕೆ ಮನುಷ್ಯ ಮಾಡುವಂತಹ ಒಂದು ದಾರಿ. ಜಪ, ತಪ, ಆರಾಧನೆ, ನಮ್ಮ ಮನಸ್ಸನ್ನ ಭಗವಂತನೆಡೆಗೆ ಕೇಂದ್ರೀಕರಿಸೋದು, ಸಮರ್ಪಣೆ ಮಾಡ್ಕೊಳ್ಳೋದಿದೆಯಲ್ಲ, ಅದನ್ನ ಅನುಷ್ಠಾನ ಅಂತ ಕರೀತಾರೆ. ಶ್ರೀನಿವಾಸ್ ಅವರು ಅಂತಹ ಅನುಷ್ಠಾನಗಳನ್ನ ಇವತ್ತಿನ ತನಕ ಮಾಡ್ಕೊಂಡ್ಬರ್ತಿದಾರಂತೆ. ಇವಾಗ ಅವರಿಗೆ ತೊಂಬತ್ತು ವರ್ಷ. ಇದು ಶ್ರೀನಿವಾಸ್ ಅವರು ರಾಯರಿಗೆ ಮಾಡುವಂತಹ ಪೂಜೆಯ ಅನುಷ್ಠಾನದ ಕ್ರಮ. ಆದರೆ ಇವರ ಎಂಬತ್ತೈದನೇ ವಯಸ್ಸಿನಲ್ಲಿ ಇವರಿಗೆ ಆದಂತಹ ರಾಯರ ಪವಾಡವನ್ನ ನೀವು ಕೇಳಲೇಬೇಕು. ನೋಡಿ, ಎಪ್ಪತ್ತು ಎಂಬತ್ತು ವರ್ಷದಿಂದ ಅವರ ತಂದೆ ಕಾಲದಿಂದ ನಡ್ಕೊಂಡು ಬಂದಂತಹ ಈ ರಾಯರ ಪೂಜಾ ಪದ್ಧತಿ ಏನಿತ್ತು ಅದನ್ನ ಶ್ರೀನಿವಾಸ್ ಅವರು ಹಾಗೆ ಮುಂದುವರಿಸ್ಕೊಂಡು ಬಂದಿದ್ರು. ಇವರಿಗೆ ಎಂಬತ್ತೈದು ವರ್ಷ ವಯಸ್ಸಾದಾಗ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಇವರಿಗೆ ಹೊಟ್ಟೆ ನೋವು ಶುರುವಾಯ್ತಂತೆ. ಏನೋ ಗ್ಯಾಸ್ಟ್ರಿಕ್ ಆಗಿರ್ಬೇಕು ಅಂತ ಅಂದ್ಬಿಟ್ಟು ತಿಂದಿರೋ ಆಹಾರ ಏನೋ ವ್ಯತ್ಯಾಸ ಆಗಿರ್ಬೇಕೇನೋ ಅಂತ ಇವರು ಸುಮ್ಮನಾಗಿದ್ದಾರೆ. ಮಾತ್ರೆ ತಗೊಂಡ್ರಂತೆ. ಒಂದು ಎರಡು ದಿನ ನೋವು ಕಡಿಮೆ ಆಯಿತು, ಮತ್ತೆ ನೋವು ಶುರುವಾಯಿತು. ಹೀಗೆ ನೋವು ಆಗೋದಕ್ಕೆ ಶುರುವಾಯಿತು, ಪ್ರತಿನಿತ್ಯ ನೋವ್ತಾ ಇತ್ತು. ಇವರು ಯಾಕೆ ಹೀಗಾಗ್ತಾ ಇದೆ ಅಂತ ಅಂದ್ಬಿಟ್ಟು ಆಸ್ಪತ್ರೆಗೆ ಹೋಗಿ ಇವರು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಡಾಕ್ಟ್ರಿಗೆ ತೋರಿಸ್ಕೊಂಡ್ರಂತೆ. ಸ್ಕ್ಯಾನಿಂಗ್ ಎಲ್ಲ ಮಾಡಿದಂತಹ ಆ ದೊಡ್ಡ ಆಸ್ಪತ್ರೆಯ ವೈದ್ಯರಿಗೆ ಗೊತ್ತಾಗಿದ್ದೇನು ಅಂದರೆ, ಇವರ ಕರುಳಿನಲ್ಲಿ ಇನ್ಫೆಕ್ಷನ್ ಆಗಿದೆ, ಹುಣ್ಣಾಗಿದೆ, ಅವರಿಗೆ ತಕ್ಷಣ ಆಪರೇಷನ್ ಆಗಬೇಕು, ಇಲ್ಲ ಅಂತಂದ್ರೆ ಜೀವನೇ ಹೊರಟೋಗ್ಬಿಡುತ್ತೆ ಅಂತ ಗೊತ್ತಾಯ್ತಂತೆ. ನೋಡಿ, ಅವರಿಗೆ ಎಂಬತ್ತೈದು ವರ್ಷ, ಕೇವಲ ಐದು ವರ್ಷದ ಹಿಂದೆ ನಡೆದಿರೋ ಘಟನೆನ ಅವ್ರು ನನಗೆ ಹೇಳಿದ್ರು. ಎಂಬತ್ತೈದನೇ ವರ್ಷದಲ್ಲಿ ಅವರಿಗೆ ಈ ಒಂದು ಸಮಸ್ಯೆ ಬಂದ್ಬಿಡ್ತಂತೆ. ನೀವು ತಕ್ಷಣ ಆಪರೇಷನ್ ಮಾಡಿಸ್ಕೋಬೇಕು, ಇಲ್ಲ ಅಂತಂದ್ರೆ ನಿಮ್ಮ ಜೀವಕ್ಕೆ ಅಪಾಯ ಆಗುತ್ತೆ ಅಂತ ವೈದ್ಯರು ಹೇಳಿದ್ದಾರೆ. ಸರಿ, ರಿಪೋರ್ಟ್ ತಗೊಂಡು ಇವರು ಮನೆಗೆ ಬಂದ್ರಂತೆ. ಮನೆಗೆ ಬಂದು ಮಾರನೇ ದಿವಸ ಮತ್ತೆ ಪೂಜೆಗೆ ಕೂತಾಗ ರಾಯರ ಹತ್ರ ಅವರು ಕೇಳ್ಕೊಂಡ್ರಂತೆ, ಮಾತಾಡಿದ್ರಂತೆ. ನೋಡಿ, ನಾನು ರಾಯರ ಜೊತೆ ಮಾತಾಡಿದೆ ಅಂತಂದ್ರು ಅವರು. ರಾಯರ ಜೊತೆ ಮಾತಾಡೋದು ಅನ್ನೋದಿದೆಯಲ್ಲ, ಅದೇ ರಾಯರ ವಿಶೇಷ. ನೀವು ರಾಯರ ಜೊತೆ ಮಾತಾಡಬಲ್ಲಿರಿ ಅಂತಂದ್ರೆ ನಿಮ್ಮೊಳಗೆ ರಾಯರಿದ್ದಾರೆ ಅಂತ ಅರ್ಥ. ಶ್ರೀನಿವಾಸ್ ಅವರು ಪೂಜೆಗೆ ಕೂತಾಗ ರಾಯರಿಗೆ ಹೇಳಿದ್ರಂತೆ, ರಾಯರೇ, ನನಗಿವಾಗ ಎಂಬತ್ತೈದು ವರ್ಷ, ನನ್ನ ದೇಹ ಈ ಸ್ಥಿತಿನಲ್ಲಿದೆ, ಈ ಸ್ಥಿತಿಯಲ್ಲಿ ನಾನು ಕರುಳಿನ ಆಪರೇಷನ್ ಮಾಡಿಸ್ಕೊಳ್ಳೋಕೆ ಸಾಧ್ಯನಾ? ನನಗೆ ಅಷ್ಟು ಶಕ್ತಿ ಇದೆಯಾ ನಿಜವಾಗ್ಲೂ? ಆ ಶಕ್ತಿಯನ್ನು ನೀವೇ ಕೊಡಬೇಕು. ನಾನು ಆಪರೇಷನ್ ಥಿಯೇಟ್ರಿಗೆ ಹೋದಾಗ ಆ ನೋವನ್ನು ತಡ್ಕೊಳ್ಳೋ ಶಕ್ತಿಯನ್ನು ನೀವೇ ನಮ್ಮನ್ನು ನನಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಅವತ್ತು ರಾಯರಿಗೆ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡಿ ಯಥಾ ಪ್ರಕಾರ ಅವರು ಆಹಾರವನ್ನು ಸೇವಿಸಿದರು. ನಾಲ್ಕು ದಿನಗಳ ನಂತರ ಇವರಿಗೆ ಆಪರೇಷನ್ ಮಾಡಿಸ್ಕೊಂಬಿಡೋಣ ಅಂತ ಅನ್ನಿಸ್ತು. ರಾಯರ ಮೇಲೆ ಭಾರ ಹಾಕಿದ್ರು. ಇವ್ರು ಯಾವ ಆಸ್ಪತ್ರೆಯಲ್ಲಿ ಚೆಕಪ್ ಮಾಡಿಸಿದ್ರೋ ಆ ಆಸ್ಪತ್ರೆಯಲ್ಲಿ ಸರ್ಜನ್ಗಳು ಇಲ್ಲದೆ ಇದ್ದಿದ್ರಿಂದ ಅವರು ಇನ್ನೊಂದು ಆಸ್ಪತ್ರೆನ ರೆಕಮೆಂಡ್ ಮಾಡಿದ್ರಂತೆ. ಈ ಆಸ್ಪತ್ರೆನಲ್ಲಿ ಮಾಡಿಸ್ಕೊಳ್ಳಿ, ನಿಮಗೆ ಅಲ್ಲಿ ಸರ್ಜನ್ ಇದ್ದಾರೆ, ಅಲ್ಲಿ ನಿಮಗೆ ಚೆನ್ನಾಗಿ ಆಪರೇಷನ್ ಮಾಡ್ತಾರೆ ಅಂತ. ಸರಿ, ಇವರು ಆ ಯಾವ ಆಸ್ಪತ್ರೆಗೆ ಅವರು ರೆಕಮೆಂಡ್ ಮಾಡಿದ್ರೋ ಆ ಆಸ್ಪತ್ರೆಗೆ ನಾಲ್ಕು ದಿವಸ ಬಿಟ್ಟು ಅಲ್ಲಿಗೆ ಹೋದ್ರಂತೆ. ಆಪರೇಷನ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೋಗಿದ್ದಾರೆ. ಯಾರು ಆಪರೇಷನ್ ಮಾಡಬೇಕೋ ಆ ಸರ್ಜನ್ ಕೂಡ ಬಂದಿದ್ದಾರೆ. ಬಂದ ಮೇಲೆ ನಿಮಗೆ ಗೊತ್ತಿರಲಿ, ಆಪರೇಷನ್ ಮಾಡುವ ಮೊದಲು ಯಾವುದೇ ಆಸ್ಪತ್ರೆಯಲ್ಲಿ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋಗೋದಕ್ಕೆ ಮೊದಲು ಮತ್ತೊಮ್ಮೆ ಪರೀಕ್ಷೆ ಮಾಡ್ತಾರೆ. ನಿಮ್ಮ ಹಳೆ ಹಿಸ್ಟ್ರಿ, ಹೆಲ್ತ್ ಹಿಸ್ಟ್ರಿ ಏನೇ ಇರ್ಬೋದು, ಆಪರೇಷನ್ ಥಿಯೇಟರ್ಗೆ ಅಂತ ಕರ್ಕೊಂಡು ಹೋಗಬೇಕಾದ್ರೆ ಮತ್ತೊಮ್ಮೆ ಅವರು ಪರೀಕ್ಷೆ ಮಾಡಿ ಸ್ಕ್ಯಾನಿಂಗ್ ಎಲ್ಲ ನೋಡಿ ಹೇಗೆ ಸಿದ್ಧತೆ ಮಾಡ್ಕೋಬೇಕು, ಹೇಗೆ ಆಪರೇಟ್ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಆಪರೇಷನ್ ಶುರು ಮಾಡ್ತಾರೆ. ಸರಿ, ಇವರು ಆಸ್ಪತ್ರೆಗೆ ಹೋದರು. ಆ ಆಪರೇಷನ್ ಥಿಯೇಟರ್ಗೆ ಇವರನ್ನ ಇಷ್ಟು ಗಂಟೆಗೆ ಕರ್ಕೊಂಡು ಹೋಗಬೇಕು ಅಂತ ಎಲ್ಲ ಹೇಳಾಯಿತು. ಅಲ್ಲಿ ಆಸ್ಪತ್ರೆ ಆವರಣದಲ್ಲಿ ಅವರ ಆಪರೇಷನ್ ಥಿಯೇಟ್ರಲ್ಲಿ ಎಲ್ಲ ರೆಡಿ ಆಗ್ತಾ ಇದೆ. ಶ್ರೀನಿವಾಸ್ ಅವರನ್ನ ಈ ಆಪರೇಟ್ ಮಾಡೋಕ್ಕೆ ಅಂತ ಬಂದಿದ್ರಲ್ಲ ಡಾಕ್ಟ್ರು, ಆ ಡಾಕ್ಟ್ರು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬನ್ನಿ ಅಂತ ಕಳಿಸಿದ್ರಂತೆ. ಸರಿ, ಇವರು ಆ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗಿಗೆ ಅಂತ ಹೋದರು. ಒಂದು ಅರ್ಧ ಗಂಟೆಯ ಎಲ್ಲ ಪರೀಕ್ಷೆಗಳು, ಏನೇನು ಪರೀಕ್ಷೆ ಇವರು ಬರೆದಿದ್ರೋ ಎಲ್ಲ ಪರೀಕ್ಷೆಗಳನ್ನು ಮುಗಿಸ್ಕೊಂಡು ಬಂದು ಇವರು ಆಪರೇಷನ್ ಥಿಯೇಟ್ರಿಗೆ ಹೋಗೋದಕ್ಕೆ ರೆಡಿ ಆಗಬೇಕು. ಸ್ಕ್ಯಾನಿಂಗ್ ರಿಪೋರ್ಟು ಆ ಸರ್ಜನ್ಗೆ ಹೋಯ್ತು, ಸರ್ಜನ್ ಹತ್ರ ತೊಗೊಂಡೋದ್ರಂತೆ. ಅವರು ಸ್ಕ್ಯಾನಿಂಗ್ ರಿಪೋರ್ಟನ್ನು ತೆಗೆದು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡ್ಬಿಟ್ಟು ಇವರನ್ನ ಕೇಳ್ತಾ ಇದ್ದಾರಂತೆ, ನಿಮಗೆ ಏನು ಸಮಸ್ಯೆ ಇದೆ ಅಂತ ಆಪರೇಷನ್ಗೆ ಬಂದಿದ್ದೀರಾ ಅಂತ ಕೇಳಿದ್ರಂತೆ. ನೋಡಿ ಹೇಗಿದೆ ರಾಯರ ಪವಾಡ ಹೇಗಿದೆ ನೋಡಿ. ನಾಲ್ಕೇ ದಿನ ಆಗಿರೋದು, ನಾಲ್ಕು ದಿವಸದ ಹಿಂದೆ ಸ್ಕ್ಯಾನಿಂಗಲ್ಲಿ ಇವರ ಕರಳಲ್ಲಿ ಇನ್ಫೆಕ್ಷನ್ ಆಗಿದೆ, ಹುಣ್ಣಾಗಿದೆ, ಆಪರೇಷನ್ ಆಗಬೇಕು ಅಂತ ರಿಪೋರ್ಟ್ ಬಂದಿದೆ. ಆ ರಿಪೋರ್ಟು ಅಲ್ಲಿದೆ. ಈಗ ಸ್ಕ್ಯಾನಿಂಗ್ ಮಾಡಿದ್ರಲ್ಲ, ಅದನ್ನ ನೋಡಿದ್ರೆ ಆ ಸ್ಕ್ಯಾನಿಂಗಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಹುಣ್ಣು ಇಲ್ಲ, ಇನ್ಫೆಕ್ಷನ್ ಆಗಿದೆ ಅಂತನೂ ಇಲ್ಲ, ಏನೂ ಇಲ್ಲ. ಇವರು ಕೇಳಿದ್ರಂತೆ ಅವ್ರಿಗೆ, ನಿಮ್ಗೆ ಏನು ಕಾಯಿಲೆ ಇದೆ ಅಂತ ನೀವು ಆಪರೇಷನಿಗೆ ಬಂದಿದ್ದೀರಾ ಅಂತ. ಕರಳಲ್ಲಿ ಇನ್ಫೆಕ್ಷನ್ ಆಗಿದೆ, ಕರಳಲ್ಲಿ ಹುಣ್ಣಾಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್, ನನಗೆ ಹೊಟ್ಟೆ ನೋವಿದೆ, ಅದಕ್ಕೆ ನಾನು ಬಂದೆ ಅಂದ್ರಂತೆ. ಸರ್ಜನಿಗೆ ಒಂದು ಒಂದು ಕ್ಷಣ ಆಶ್ಚರ್ಯ ಆಗೋಯ್ತು, ರಿಪೋರ್ಟಲ್ಲಿ ಇಲ್ಲಿ ಏನು ಕಾಣಿಸ್ತಾ ಇಲ್ವಲ್ಲ, ಯಾವುದಕ್ಕೂ ಇನ್ನೊಂದ್ಸಲ ಸ್ಕ್ಯಾನಿಂಗ್ ಮಾಡಿಸಿ ಅಂದ್ರಂತೆ.
ಮತ್ತೊಂದ್ಸಲ ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ಹೊರಗಡೆಗೆ ಬಂದಾಗ ನೋಡಿದ್ರೆ ಅದೇ ರಿಪೋರ್ಟು. ಡಾಕ್ಟ್ರು ಹೇಳಿದ್ರಂತೆ, ನಿಮಗೆ ಯಾವ ಹುಣ್ಣು ಇಲ್ಲ, ಯಾವ ಇನ್ಫೆಕ್ಷನ್ನು ಇಲ್ಲ, ನೀವು ಆರೋಗ್ಯವಾಗಿದ್ದೀರಾ, ಮನೆಗೆ ಹೋಗಿ ನೀವು ಅಂತಂದ್ರಂತೆ. ನೋಡಿ, ರಾಯರ ಪವಾಡ ಅನ್ನೋದು ಹೇಗಿದೆ. ನಾನು ಅದಕ್ಕೆ ಯಾವಾಗಲೂ ಹೇಳೋದು, ರಾಯರನ್ನ ಯಾರು ಶ್ರದ್ಧಾಭಕ್ತಿಗಳಿಂದ ಆರಾಧಿಸ್ತಾರೆ, ರಾಯರನ್ನ ತಮ್ಮೊಳಗೆ ನೆಲೆಸುವಂತೆ ರಾಯರ ಅನುಗ್ರಹವನ್ನ ಪಡ್ಕೋತಾರೆ, ಅವರಿಗೆ ರಾಯರು ಹೇಗೆ ಕಾಪಾಡ್ತಾರೆ ಅನ್ನೋದಕ್ಕೆ ಇದೊಂದು ಘಟನೆನೇ ಸಾಕ್ಷಿ. ಶ್ರೀನಿವಾಸ್ ಅವರು ಹೇಳ್ತಾ ಇದ್ರೆ ನನಗೆ ರೋಮಾಂಚನ ಆಗ್ತಾ ಇತ್ತು. ಸರ್, ತೊಂಬತ್ತ ಎಂಬತ್ತೈದು ವರ್ಷದಲ್ಲಿ ನಾನು ಆಪರೇಷನ್ ಮಾಡಿಸ್ಕೋಬೇಕಾ, ನಾನು ಆಪರೇಷನ್ ಮಾಡಿದ್ರೆ ಬದುಕ್ತಾರೆ ಅಂತ ಅವ್ರು ಹೇಳಿದ್ರು. ಆದರೆ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ, ಈ ವಯಸ್ಸಿನಲ್ಲಿ ಆಪರೇಷನ್ ಮಾಡಿಸ್ಕೊಂಡು ನಾನು ಉಳಿತೀನ ಅಂತ ಅನ್ಕೊಂಡಿದ್ದೆ. ರಾಯರು ಎಂಥ ಅಗಮ್ಯ ಮಹಿಮರು ನೋಡಿ. ಎಂಬತ್ತೈದು ವರ್ಷ ಆಗಿತ್ತು, ನನಗೇನು ಬದುಕಬೇಕು ಅನ್ನೋದು ಇರಲಿಲ್ಲ, ಮತ್ತೆ ಬೇರೆ ಏನು ಆಸೆಗಳಿರಲಿಲ್ಲ. ಆದರೆ ಆಯಸ್ಸು ಅನ್ನೋದು ಇದ್ದಾಗ ಭಗವಂತ ಹೇಗೆ ಕಾಪಾಡ್ತಾನೆ, ರಾಯರು ಹೇಗೆ ಓಡ್ ಬರ್ತಾರೆ ಅನ್ನೋದಕ್ಕೆ ಇದೊಂದು ಘಟನೆನೇ ಸಾಕ್ಷಿ. ರಾಯರು ಅಗಮ್ಯ ಮಹಿಮರು ಸರ್, ಅವರನ್ನ ನಂಬಿರುವಂತಹ ಭಕ್ತರನ್ನ ಯಾವತ್ತೂ ಅವ್ರು ಕೈ ಬಿಡಲ್ಲ ಅಂತ ಆನಂದದಿಂದ ನನ್ನ ಹತ್ರ ಈ ವಿಷಯವನ್ನ ಶೇರ್ ಮಾಡಿದ್ರು. ನಾನು ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಹೇಳೋದು ಇಷ್ಟನೇ, ರಾಯರನ್ನ ನೀವು ಮನೆಯಲ್ಲಿ ಪೂಜೆ ಮಾಡೋದು, ಅಲಂಕಾರ ಮಾಡೋದು ಇವೆಲ್ಲವೂ ಬೇರೆ, ಆದರೆ ನೀವು ರಾಯರನ್ನ ಎಷ್ಟು ನಂಬಿದ್ದೀರಾ ಅನ್ನೋದು ಅಷ್ಟೇ ಮುಖ್ಯ. ಆಮೇಲೆ ರಾಯರಿಗೆ ನಾನು ಹೇಳಿದ್ನಲ್ಲ, ಇವ್ರ ಮನೆಯಲ್ಲಿ ಪ್ರತಿನಿತ್ಯ ಆ ಮಡಿಯಲ್ಲಿ ನೈವೇದ್ಯವನ್ನ ಕೊಟ್ಟು ರಾಯರದನ್ನ ಸ್ವೀಕರಿಸ್ತಾ ಇದ್ರು ಅಂತಂದ್ರೆ ಇವರು ಎಷ್ಟು ಪುಣ್ಯ ಮಾಡಿದ್ದಾರೆ, ಜೊತೆಗೆ ಇವರಿಬ್ಬರ ರಾಯರ ಭಕ್ತಿ ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ನಾವು ಏನೋ ಒಂದು ಮಾಡ್ತಿದೀವಿ, ಕಾಟಾಚಾರಕ್ಕೆ ಮಾಡ್ತಾ ಇದ್ದೀವಿ, ಅಥವಾ ಯಾರಿಗೋ ತೋರ್ಪಡಿಸಿಕೊಳ್ಳೋದಕ್ಕೆ ಯಾರಿಗೋ ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಅದನ್ನ ರಾಯರು ಸ್ವೀಕರಿಸಲ್ಲ. ರಾಯರು ನೋಡೋದು ನಮ್ಮ ಭಕ್ತಿ. ಆದ್ದರಿಂದ ನಾನು ಎಲ್ಲ ರಾಯರ ಭಕ್ತರಿಗೂ ಕೇಳ್ಕೊಳ್ಳೋದಿಷ್ಟೇ, ನೀವು ರಾಯರಿಗೆ ಏನೂ ಮಾಡೋದು ಬೇಡ, ರಾಯರನ್ನ ಒಲಿಸ್ಕೊಳ್ಳಿ ಸಾಕು. ವರ್ಷದಲ್ಲಿ ಒಂದು ಎರಡು ಸಲ ಮೂರು ಸಲ MANTRALAYAಕ್ಕೆ ಹೋಗಿ ಅಲ್ಲಿ ಆವರಣದಲ್ಲಿ ಏನು ಕಸ ಇರುತ್ತೋ ಅದನ್ನೆಲ್ಲ ಸ್ವಚ್ಛ ಮಾಡಿ, ಊಟದ ಎಲೆಯನ್ನು ತೆಗೀರಿ, ಪ್ರಸಾದ ಪ್ಯಾಕ್ ಮಾಡಿ, ನಮಸ್ಕಾರ ಮಾಡಿ, ರಾಯರ ದರ್ಶನ ಮಾಡಿ. ರಾಯರ ಮುಂದೆ ನಿಂತಾಗ ನನ್ನ ಜೀವ ಇರೋ ತನಕ ಮತ್ತೆ ಮತ್ತೆ ನಿಮ್ಮ ದರ್ಶನ ಮಾಡುವಂತಹ ಶಕ್ತಿಯನ್ನು ನನಗೆ ಅನುಗ್ರಹ ಮಾಡಿ, ನನ್ನ ಜೊತೆಲಿ ಇದ್ದುಬಿಡಿ ಅಂತ ನೀವು ಪ್ರಾರ್ಥನೆ ಮಾಡಿ ಸಾಕು. ಅಂತಹ ಸಂದರ್ಭಗಳಲ್ಲಿ ರಾಯರು ಏನೇ ಕಷ್ಟ ಬಂದರೂ ರಾಯರ ಭಕ್ತರನ್ನ ಅವರ ಒಳಗೆ ಇದ್ದು ರಕ್ಷಣೆ ಮಾಡ್ತಾರೆ. ಅದಕ್ಕೆ ಈ ಘಟನೆನೇ ಸಾಕ್ಷಿ. ಮುಂದಿನ ವಿಡಿಯೋದಲ್ಲಿ ರಾಯರ ಭಕ್ತರೊಬ್ಬರ ಬದುಕಿನಲ್ಲಿ ನಡೆದಂತಹ ಮತ್ತೊಂದು ಇಂಥದ್ದೇ ವಿಶೇಷವಾದಂತಹ ಘಟನೆಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರಿ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರಿ ಸ ರಿ ತೋಂ ತ ನ ತ ರಿ.
Dim dum da na dim dum da na dim dum da na na.